ಒಂದು ಆರ್ಟಿಸ್ಟಿಗೆ ಪರ್ಸ್ನಲ್ ಮೇಕಪ್ ಮ್ಯಾನ್ ಹೀರೋಯಿನಿಗೆ ಅಂತ ಹೋದನು, ಅದು ನನ್ನ ಇದರಲ್ಲಿ ಕೆರಿಯರಲ್ಲಿ ಫಸ್ಟು. ಏನು ಒಂದು ಇಲ್ಲಿ ಕನ್ನಡ ಪಿಕ್ಚರ್ ಮಾಡ್ತಾಯಿದ್ದೀವಿ, ಆ ಅಮ್ಮ ನಿವೇದಿತಾ ಜೈನ್ ನಮ್ಮ ಮನೆ ಹತ್ರ ಬಂದು ನಿಂತುಬಿಟ್ಟಿದ್ದಾರೆ. ನನ್ನ ಮನೆ ಒಂದು ಸಿಂಗಲ್ ರೂಮು. ಏನು ದಿನೇಶ್ ಅವರೇ, ಇದು ಬೈಕ್ ತೊಗೊಂಡ್ಬಿಟ್ಟಿದ್ದೀರಾ? ಹಾಂ ಮೇಡಮ್, ಬೈಕ್ ತೊಗೊಂಡಿದ್ದೀನಿ. ಇದೇನಕ್ಕೆ ತೊಗೊಂಡಿದ್ದೀರಪ್ಪ, ಒಳ್ಳೆ ರಾಗಿ ಮಿಷಿನ್ ಥರ ಸೌಂಡ್ ಬರುತ್ತೆ. ಅವ್ನು 1000 ಅಡ್ವಾನ್ಸ್ ವಾಪಸ್ ಕೊಟ್ಟ. ನನಗೆ RX ಬೇಕು ಅಂತ ಹುಡುಕಿಸ್ದೆ. ಆವತ್ತು ನಮ್ಮ ಮನೆ ಹತ್ರ ಕರೆಂಟ್
ಹ್ಮ್
ಹೋಗಿತ್ತು. ಏನಪ್ಪ ಇದೇನು RX ಅಂದರೆ ಸೌಂಡ್ ಸ್ಟಾರ್ಟ್ ಮಾಡಿದೆ, ಡ್ರ ಡ್ರ ಆ ಬೈಕ್. ರೀ ಅಂಬರೀಷ್ ಅಣ್ಣ, Vishnu sir, Devaraj sir, Shashikumar sir, Ramkumar sir ಎಲ್ಲರೂ ಒಂದೊಂದು ಕಾಂಬಿನೇಷನ್ನು.
ಹ್ಮ್ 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 ಹ್ಮ್
ಅದಾದಮೇಲೆ ಶಿವರಂಜನಿ ಅಂತ ಒಂದು ಪಿಕ್ಚರ್ ಆಗುತ್ತೆ. ಆ ಶಿವರಂಜನಿಗೆ ನಾನು ರಾಘಣ್ಣ ಅಸಿಸ್ಟೆಂಟು, ನಮ್ಮ ಗುರುಗಳು ವಿಶ್ವನಾಥ್ ಅವ್ರ ಮೇಕಪ್ ಮ್ಯಾನ್. ಬಟ್ ಅವ್ರು ನನಗೆ ಎಲ್ಲ ಬಿಟ್ಟು ಕೊಟ್ಬಿಟ್ಟಿದ್ರು. ನಾನೇ ರಾಘಣ್ಣ ಮೇಕಪ್, ನಾನೇ ಟಚಪ್ಪು, ನಾನೇ ಎಲ್ಲ ನಾನೇ ನೋಡ್ಕೊಳ್ತಾ ಇದ್ದಿದ್ದು.
ಹ್ಮ್
ಆಮೇಲೆ ಅದಕ್ಕೆ ಕಂಪ್ನಿ ಮೇಕಪ್ ಮ್ಯಾನ್ ಬಂದ್ಬಿಟ್ಟು ನಮ್ಮ ಪುರುಷೋತ್ತಮಣ್ಣ ಅಂತ ಶಿವರಂಜನಿ ಪಿಕ್ಚರ್ಗೆ. ಅದೆಲ್ಲ ಆಯಿತು. ಹಂಗೆ ನೆಂಟಾಯಿತು. ಇನ್ನೊಂದು ಸಿನಿಮಾಗೆ ನಿವೇದಿತಾ ಜೈನ್ಗೆ ರಾಘಣ್ಣನ ಪಿಕ್ಚರ್ಗೆ ಇನ್ನೊಂದು ಸಿನಿಮಾ ಇದಾಗುತ್ತೆ, ಸೂತ್ರಧಾರ ಅಂತ.
ಹ್ಮ್ ಹ್ಮ್.
ಅಷ್ಟರಲ್ಲಿ ಆಲ್ರೆಡಿ ನನಗೆ ದಿನ ಇವರು ಒಂದು ತಮಿಳ್ ಸಿನಿಮಾ ಬಂದು ಬರುತ್ತೆ ನಿವೇದಿತಾ ಜೈನ್ ಅವ್ರಿಗೆ, ಅರ್ಜುನ್ ಸರ್ಜಾ ಅವ್ರ ಜೊತೆ.
ಯಾರಿಗೆ? ಓಕೆ.
ಅದು ಫಸ್ಟ್ ಇಟ್ಟಿದ್ದು ತಾಯಿನ ಮಣಿ ಕುಡಿ ಅಂತ ಇಟ್ಟಿದ್ರು. ಆಮೇಲೆ ಟೈಟ್ಲ್ ಚೇಂಜ್ ಮಾಡಿದ್ರು ಜೈ ಹಿಂದ್ ಅಂದ್ಬಿಟ್ಟು.
ಹ್ಮ್.
ಇದು ಇಷ್ಟು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಇನ್ನೂ ಒಂಚೂರು ಈ ಬೈಕಿನ ವಿಚಾರವಾಗಿ ಬರುತ್ತಿದ್ದು
ಓಕೆ, ಇವ್ರಿಗೆ ಕನೆಕ್ಟ್ ಇದೆಯಾ ಸರ್?
ಕನೆಕ್ಟ್ ಇದೆ.
ಓಕೆ.
ತಾಯಿನ ಮನೆ ಕುಡಿ ಅಂತ ಒಂದು ಪಿಕ್ಚರು ತಮಿಳ್ ಸಿನಿಮಾಗೆ ನಾವು ಫಸ್ಟ್ ಟೈಮ್ ಒಂದು ಹೀರೋಯಿನ್ಗೆ ನನ್ನ ಪರ್ಸ್ನಲ್ ಮೇಕಪ್ ಮ್ಯಾನ್ ಅಂತ ಹೋಗಿದ್ದು ಒಂದು ಹೀರೋಯಿನ್ ಅಂದರೆ ಇವರೇ
ಹ್ಮ್ ಹ್ಮ್ ಹ್ಮ್. ಅಂದರೆ ಯಾವಾಗ ಅಪ್ಪು ಅವ್ರ ಜೊತೆ ಸೇರೋದಕ್ಕಿಂತ ಮುಂಚೆ?
ಪರ್ಸನಲ್ ಮೇಕಪ್ ಮ್ಯಾನ್ ನನ್ನ ಇದು. ಅಪ್ಪು ಸರ್ ಇನ್ನೂ ಹೀರೋ ಆಗಿರಲಿಲ್ಲ ಅವಾಗ.
ಹೌದು. ಹ್ಮ್
ಈ ರಾಘಣ್ಣ ಅವರು ಹೀರೋ ಆಗಿದ್ದು ಹೇಳ್ದಲ್ಲ, ಈ ಫ್ರೆಂಡ್ಸ್ ಅಂತ ಒಂದು ಟೆಲಿಫಿಲಮ್ಗೆ ನಿರಂಜನ ಕಡೆಯಿಂದ ನಮ್ಮ ದರ್ಶನ್ ಸರ್ ಒಂದು ಟೆಲಿಫಿಲಮ್ಗೆ ಅವಾಗ ಮೇನ್ ಹೀರೋ ಆಗಿ ಮಾಡ್ತಿದ್ರು.
ಹ್ಮ್
ನಾನು ಅವಾಗ ಶಬ್ದವೇದಿಗೆ ನಾನು ಅಣ್ಣವ್ರಿಗೆ ಪರ್ಸನಲ್ ಆಗಿದ್ದೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಿಂಗೆಲ್ಲ ಬ್ಯುಸಿಯೆಸ್ಟ್ ಶೆಡ್ಯೂಲ್ ಅದು ನನಗೆ.
ಓಕೆ.
ಸೊ ಒಂದು ಹೀರೋಯಿನ್ ನನಗೆ ಪರ್ಸ್ನಲ್ ಮೇಕಪ್ ಮ್ಯಾನ್ ಬೇಕು ಅಂತ ನನಗೆ ಫಸ್ಟ್ ಟೈಮ್ ಆಯಮ್ಮ ನನ್ನ ಕರ್ಕೊಂಡು ಚೆನ್ನೈ ಕರ್ಕೊಂಡು ಹೋದರು.
ಹ್ಮ್ ಹ್ಮ್.
ಚೆನ್ನೈ ಕರ್ಕೊಂಡಾಗ ನನಗೆ ಆ ಸಿನಿಮಾ ಅರ್ಜುನ್ ಸರ್ಜಾ ಸಿನಿಮಾಗೆ ಜೈ ಹಿಂದ್ಗೆ, ಅವರು ಕನ್ನಡದವರೇ, ನಮ್ಮ ಕನ್ನಡ ಮಾತಾಡ್ಸೋದು ಚೆನ್ನಾಗಿ.
ಯಾವುದು ಆ ಸಿನಿಮಾಗೆ? ಜೈ ಹಿಂದ್ಗೆ. ಹ್ಮ್.
ನನಗೆ ಅವರು ಒಳ್ಳೆ ಹೋಟ್ಲಲ್ಲೆಲ್ಲ ಸ್ಟೇ ಮಾಡೋಕೆ ಫಸ್ಟ್ ಟೈಮ್ ನನಗೆ ಒಂದು ದಿನಕ್ಕೆ 600 ರೂಪಾಯಿ ಪೇಮೆಂಟ್ ಅವತ್ತಿಗೆ.
ಓಕೆ, ಯಾವ ಇಸ್ವಿ ಸರ್ ಇದು?
98 ಅಂದ್ಕೊಳ್ತೀನಿ, 97 98 ಅಂದ್ಕೊಳ್ತೀನಿ.
ಹ್ಮ್.
ಯಾಕೆ ನಾನು ಇನ್ನೂ ಮದುವೆ ಆಗಿರಲಿಲ್ಲ, ನಾನು ಮದುವೆ ಆಗಿದ್ದು 99ರಲ್ಲಿ.
ಹೌದಾ?
ಹಾಂ, 1997 98 97 98ರಲ್ಲಿ ಆಯಮ್ಮನು ಬ್ಯುಸಿನೇ.
ಹ್ಮ್ ಹ್ಮ್ ಹ್ಮ್. ಹೌದು, ಸುಮಾರು ಸಿನಿಮಾಗಳಿತ್ತು.
ಹಾಂ, ನನಗೆ ಒಂದು ಎರಡು ಸಿನಿಮಾದಲ್ಲಿ ಪೇಮೆಂಟ್ ಬಂದಿಲ್ಲ, ನಾನು ಬರಲ್ಲ ಅಂತೇಳಿ ಗಲಾಟೆ ಮಾಡಿಕೊಂಡು ನಾನು ಬರಲ್ಲ, ನಾನು ಸ್ವಲ್ಪ ಎಲ್ಲ ಕಡೆಯೂ ಬರಲ್ಲಾನೇ ಹೇಳೋದು ಜಾಸ್ತಿ. ಬರೋದೇ ಫಸ್ಟೇ ನಾನು ಬರಲ್ಲ, ಯಾಕಂದರೆ ಪೇಮೆಂಟ್ ಸರಿಯಾಗಿಲ್ಲ.
ಓಕೆ.
ಸ್ವಲ್ಪ ಕಮರ್ಷಿಯಲಾಗಿ ಇದ್ದೆ ನಾನು, ಯಾಕೆಂದರೆ ಬ್ಯುಸಿ ಇದ್ದಾಗ ಬ್ಯುಸಿಯಾಗಿ ಕೆಲಸ ಮಾಡಿದ್ದೀನಿ, ಅಷ್ಟೇ ಹಾನೆಸ್ಟಾಗಿ ಕೆಲಸ. ಒಂದು ಇಲ್ಲಿ ಕನ್ನಡ ಪಿಕ್ಚರ್ ಮಾಡ್ತಾಯಿದ್ದೀವಿ, ಆ ಅಮ್ಮ ನಿವೇದಿತಾ ಜೈನ್ ನಮ್ಮ ಮನೆ ಹತ್ರ ಬಂದು ನಿಂತುಬಿಟ್ಟಿದ್ದಾರೆ. ನನ್ನ ಮನೆ ಒಂದು ಸಿಂಗಲ್ ರೂಮು, Bachelor room.
ಹ್ಮ್ ಹ್ಮ್. ಅಂದರೆ ಅವ್ರ ಜೊತೆಗೆ ನಿಮಗೆ ಲೈಕ್ ಬೇಡ ಅಂತ ಜಗಳ ಆಗಿತ್ತಾ? ನೀವು ಹೋಗಲ್ಲ ಅಂತ?
ಇಲ್ಲ ಪ್ರೊಡ್ಯೂಸರ್ ಪೇಮೆಂಟ್ ಕೊಡಲ್ಲ, ನಾನು ಬರಲ್ಲ ಮೇಡಮ್ ಅಂದರೆ ಅವ್ರು ಬಂದು ನಿಂತ್ಕೊಳ್ಳೋ, ಬನ್ನಿಪ್ಪ ನಾನು ಪೇಮೆಂಟ್ ಕೊಡಿಸ್ತೀನಿ ಅಂತ. ಎಲ್ಲಿ ನನ್ನ ಮನೆ? ಬ್ಯಾಂಕ್ ಕಾಲೋನಿ, ಇದು ಹನುಮಂತ ನಗರ ಹತ್ರ ಗುಟ್ಟಳ್ಳಿ.
ಹ್ಮ್ ಹ್ಮ್ ಹ್ಮ್.
ಇದ್ದಿದ್ದು. ಅವರು ಆವಾಗಲೇ ಸಿನಿಮಾದಲ್ಲಿ ಹೆಸರು ಮಾಡಿ ಸ್ವಲ್ಪ ಪಾಪ್ಯುಲರ್ ಇದ್ರಲ್ಲ. ಆಮೇಲೆ ಶಿವಣ್ಣ ಜೊತೆ ಶಿವಸೈನ್ಯ ಮಾಡಿದರು.
ಹ್ಮ್ ಹ್ಮ್.
ಆವಾಗ ನಿವೇದಿತಾ ಜೈನ್ ಬಂದು ನಿಂತುಬಿಟ್ಟು ಅವರ ಕೆಳಗಡೆ ನನ್ನ ಕರೀರಿ ಅಂತ ಹೇಳ್ತಾರೆ. ನಾನು ಮೇಲ್ಗಡೆ ನಿಂತ್ಕೊಂಡು ನಾನು ಬರಲ್ಲ ಹೋಗಿ ಅಂತ ಹೇಳ್ತಾ ಇದ್ದೀನಿ ಫಸ್ಟ್ ಫ್ಲೋರಿಂದ.
ಹ್ಮ್. ಓಕೆ.
ಬನ್ನಿಪ್ಪ ಅಂತ ಅವ್ರು ಕರೆಯೋಕ್ಕೆ ಮತ್ತು ಮೆಟ್ಲದ್ಕ ಮೇಲೇ ಬಂದುಬಿಟ್ರು.
ಹ್ಮ್.
ನೀವು ದುಡ್ಡು ಕೊಡ್ಸಲ್ಲ ಹೋಗಿ, ನಾನು ಬರಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಅಲ್ಲಿ ಜನ ಜಾತ್ರೆ.
ಹ್ಮ್.
ಆಮೇಲೆ ಹೋದೆ, ಹೋಗಿ ಅದೊಂದು ಬಾಂಡಿಂಗ್ ಇತ್ತು. ತಮಿಳ್ ಸಿನಿಮಾಗೆ ಹೋಗಿ ಬಂದ್ವಿ. ಬಂದಾದಮೇಲೆ ನಾವು
ಅದು ಆ ಸಿನಿಮಾಗೆ ನಿಮಗೆ ಸರಿಯಾಗಿ ದುಡ್ಡು ಪೇಮೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಬೇಡ ಅಂತ ಬಂದ್ರಿ.
ಹಿಂದೆ ಪ್ರೀವಿಯಸಲ್ಲಿ ಒಂದು ಪಿಕ್ಚರ್ ಮಾಡ್ತಿದ್ವಿ, ಬಾಳಿನ ದಾರಿಯಲ್ಲಿ ಅಂದ್ಬಿಟ್ಟು. ಶಶಿಕುಮಾರ್ ಮತ್ತು ಅವಾಗಿನ್ನೂ ಶರಣ್ ಅವ್ರು ಇನ್ನೂ ಹೀರೋ ಆಗಿರಲಿಲ್ಲ.
ಹ್ಮ್. ಹ್ಮ್ ಹ್ಮ್.
ಬಾಳಿನ ದಾರಿಯಲ್ಲಿ ಅಂದ್ಬಿಟ್ಟು ಶಶಿಕುಮಾರ್ ಹೀರೋ, ನಿವೇದಿತಾ ಜೈನ್ ಹೀರೋಯಿನ್ನು, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಅದು. ಆ ಪಿಕ್ಚರಲ್ಲಿ ಪ್ರೊಡ್ಯೂಸರ್ ನನಗೆ ಸ್ವಲ್ಪ ಪೇಮೆಂಟ್ ಕೊಟ್ಟಿಲ್ಲ ಅಂತ ನಾನು ಹೋಗಿರಲಿಲ್ಲ.
ಹ್ಮ್.
ಒಂದು ಹಾಫ್ ಡೇ ನಾನೇ ಅವಾಗ ಏನು ಯಾರಿಗೆ ತಲೆ ಕೆಡಿಸ್ಕೊಳ್ಳೋದು, ನಾನು ಕೆಲಸ ಬೇಕಂದ್ರೆ ನೀವು ದುಡ್ಡು ಕೊಡಿ ಬರ್ತೀನಿ, ಇಲ್ಲ ಅಂದರೆ ಬರಲ್ಲ ಅಂತಿದ್ದೆ ನಾನು. ಯಾಕೆಂದರೆ ತುಂಬ ಈವೆಂಟು, ಶೋಗಳಲ್ಲಿ, ನಾಟಕಗಳಲ್ಲಿ ಬ್ಯುಸಿ ಇದ್ದವನು ನಾನು.
ಹ್ಮ್ ಹ್ಮ್.
ಅವ್ರು ಬಂದು ಕರ್ಕೊಂಡೋಗಿ ಪೇಮೆಂಟ್ ಅವರಪ್ಪ ಒಪ್ಕೊಂಡು ಪೇಮೆಂಟ್ ಕೊಟ್ಟಂಥ ದಿನ ಅದು.
ಹ್ಮ್.
ತಮಿಳ್ ಸಿನಿಮಾಗೆ ಇಂಡಿಪೆಂಡೆಂಟಾಗಿ ಕರ್ಕೊಂಡೋಗಿ ಆ ಪರ್ಸ್ನಲ್ ಒಂದು ಆರ್ಟಿಸ್ಟಿಗೆ ಪರ್ಸ್ನಲ್ ಮೇಕಪ್ ಮ್ಯಾನ್ ಹೀರೋಯಿನಿಗೆ ಅಂತ ಹೋದನು.
ಹ್ಮ್ ಹ್ಮ್.
ಅದು ನನ್ನ ಇದರಲ್ಲಿ ಕೆರಿಯರಲ್ಲಿ ಫಸ್ಟು.
ಓಕೆ.
ಅಣ್ಣವ್ರ ಕಂಪ್ನಿ ಬಿಟ್ಟುಬಿಟ್ರು ಹೊರಗಡೆ.
ಹ್ಮ್. ಹೊರಗಡೆದು.
ಹಾಂ, ಒಳ್ಳೆ ದುಡ್ಡು ಕೊಡಿಸ್ತಾಯಿದ್ರು. ಆವಾಗ ಒಂದಿನ ಒಂದು ಸಿನಿಮಾ ಸ್ಕೆಚ್ ಅಂತ ಒಂದು ಪಿಕ್ಚರ್ ಮಾಡ್ತಾಯಿದ್ರು. ತಮಿಳ್ ಸಿನಿಮಾ ಮುಗಿಸ್ಕೊಂಬಂದ್ವಿ.
ಹ್ಮ್.
ನಂಜುಂಡಿ ನಾಗರಾಜ್ ಅಂದ್ಬಿಟ್ಟು ಅವರು ತುಂಬ ಒಳ್ಳೆ ಫೈಟ್ ಮಾಸ್ಟ್ರು, ಅವರು ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ರು, ಸ್ಕೆಚ್ ಅಂತ ಒಂದು ಪಿಕ್ಚರು.
ಸ್ಕೆಚ್ ಅಂತನಾ? ಅದು ತಮಿಳ್ದೇನಾ?
ಇಲ್ಲ, ಕನ್ನಡದಲ್ಲೇ.
ಕನ್ನಡದ? ಓಕೆ.
ಆವಾಗ ಆ ಪಿಕ್ಚರಲ್ಲಿ ನಾನು ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ನನಗೆ ತುಂಬ ಸಾಗ್ದ, ನನ್ನ ಫ್ರೆಂಡು ಅನ್ನೋದಕ್ಕಿಂತ ನನಗೆ ಸಾಗ್ದಂಥ ವ್ಯಕ್ತಿ ಅಯ್ಯಪ್ಪನೂ ಕೂಡ, ವೇಣು ಅಂದ್ಬಿಟ್ಟು ಪ್ರಭಾತ್ ಕಲಾವಿದರಲ್ಲಿ ಒಬ್ಬ ವೇಣುಗೋಪಾಲ್ ಅಂತ ಇದ್ದಾನೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವನು ನನಗೆ ಶೂಟಿಂಗ್ ಇಲ್ಲ ಅಂದರೆ ತಿಂಡಿ ಕೊಡಿಸೋದು, ಊಟ ಕೊಡಿಸೋದು. ಅವನೊಂದು RTZ bike ಇತ್ತು. ನನಗೆ ನಿವೇದಿತಾ ಜೈನ್ ಮನೆಗೆ ಬಸ್ ಅನುಕೂಲ ಇಲ್ಲ, ಬೆಳಗ್ಗೆ ಹೆಂಗೋ ಹೋಗ್ತಿದ್ವಿ ಆಟೋ ಹಿಡ್ಕೊಂಡು, ಆ ಕಡೆಯಿಂದ ಬರ್ತಾ ಹೆಂಗೋ ಕಷ್ಟಪಟ್ಟು ನಡ್ಕೊಂಡು ಬಂದಿರೋದು ಇದೆ. ಅವಾಗಿನ್ನೂ PS college ring road ಆಗಿರಲಿಲ್ಲ ಇನ್ನು ಅವಾಗ.
ಹ್ಮ್ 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 ಹ್ಮ್.
PS college single ಜಲ್ಲಿ ರೋಡ್ ಅದು ಇನ್ನೂ.
ಓಕೆ.
ಫಸ್ಟ್ ಟೈಮು ಟಾರ್ ಹಾಕಿದ್ದು ನಮ್ಮ ಬೋವಿನಯ್ಯ PS college road ಒಂದು 5 ನಿಮಿಷಕ್ಕೆ ಮೈಸೂರು ರೋಡು ದಾಂಡೇಲಿ ರೀಚ್ ಆಗಿಬಿಡ್ತೀವಿ ಅಂತ ಒಂದು ಅವಾಗ.
ಹ್ಮ್. ಹ್ಮ್ ಹ್ಮ್.
ಟಾರ್ ಆದಮೇಲೆ ನನ್ನ ಫ್ರೆಂಡ್ದೊಂದು ಬೈಕ್ ಇತ್ತು, RTZ Kawasaki Bajaj.
ಹ್ಮ್ ಹ್ಮ್ ಹ್ಮ್.
ಅದು ಬೈಕ್ ತೊಗೊಂಡು ಹೋದೆ ನಾನು ಮತ್ತು ನನ್ನೊಬ್ಬ ಶಿಷ್ಯ ಇದ್ದಾನೆ ಲಕ್ಷ್ಮೀಕಾಂತ್ ಅಂದ್ಬಿಟ್ಟು.
ಹ್ಮ್.
ಹೋಗಿ ನಿಲ್ಲಿಸಿದ ತಕ್ಷಣ ಏನು ದಿನೇಶ್ ಅವರೇ ಇದು ಬೈಕ್ ತೊಗೊಂಡ್ಬಿಟ್ಟಿದ್ದೀರಾ? ಹಾಂ ಮೇಡಮ್ ಬೈಕ್ ತೊಗೊಂಡಿದ್ದೀನಿ. ಇದೇನಕ್ಕೆ ತೊಗೊಂಡಿದ್ದೀರಪ್ಪ, ಒಳ್ಳೆ ರಾಗಿ ಮಿಷಿನ್ ಥರ ಸೌಂಡ್ ಬರುತ್ತೆ. ಏನು ಮೇಡಮ್ ಹಿಂಗಂತೀರಾ? ನಿಮ್ಮದೇ ನಗು.
ಹಾಂ.
ನನಗೆ ಕಷ್ಟ, ನನಗೆ ಅದೆಷ್ಟೋ ಒಂದು ಸ್ವಲ್ಪ ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ, 21,000 22,000 ಮಾತಾಡ್ಕೊಂಡು ತೊಗೊಂಡ್ಬಿಟ್ಟಿದ್ದೀನಿ.
ಹಾಂ. ಹ್ಮ್.
ಏನು ಮೇಡಮ್ ರಾಗಿ ಮಿಷಿನ್ ಥರ ಇದೆ ಅಂತೀರ ನೀವು, ನನಗೆ ಏನು ಕೊಡಿಸಿ ಮತ್ತು ನೋಡೋಣ, ನೀವೇ ಕೊಡಿಸಿ. ಯಾವ್ದು ತೊಗೊಳ್ತೀಯ? RX ತೊಗೊಳ್ಳಿ ದಿನೇಶ್ ಅವರೇ. ಅವ್ರು ಹೇಳಿದ್ದು RX ತೊಗೊಳ್ಳೋದು, RX ತೊಗೋಬೇಕು.
ಅವರೇ ಹೇಳಿದ್ರಾ?
RX ಅಂದರೆ ಗೊತ್ತಿಲ್ಲ ನನಗೆ. RX 100 Yamaha bike ನಿಮಗೆ ಗೊತ್ತಿಲ್ವಾ? ಸರಿ ಮೇಡಮ್ ತೊಗೊಳ್ತೀನಿ, ಕಾಸು ಕೊಡಿ ಅಂದೆ.
<laughs> ಹಾಂ.
ನೀವು ಬೈಕ್ ನೋಡ್ಕೊಂಡು ಬನ್ನಿ, ನಾನು ಕಾಸು ಕೊಡ್ತೀನಿ ಅಂದರು.
ಹೌದಾ? ಹ್ಮ್.
ನಾನೇನೋ ಹೇಳ್ತಾರೆ ಅಮ್ಮ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಅವನಿಗಿನ್ನೂ ಅಡ್ವಾನ್ಸ್ 1,000 ಕೊಟ್ಟಿದ್ದೆ. ಬೇಡಪ್ಪ ನನಗೆ ವೇಣು ಅಂದ್ಬಿಟ್ಟು ಗಾಡಿ ವಾಪಸ್ ಕೊಟ್ಟೆ. ಅವ್ನು 1,000 ಅಡ್ವಾನ್ಸ್ ವಾಪಸ್ ಕೊಟ್ಟ. ನನಗೆ RX ಬೇಕು ಅಂತ ಹುಡುಕಿಸ್ದೆ. ಆವತ್ತು ನಮ್ಮ ಮನೆ ಹತ್ರ ಕರೆಂಟ್ ಹೋಗಿತ್ತು.
ಕರೆಂಟ್ ಹೋಗಿತ್ತು. ಏನಪ್ಪ ಇದೇನೋ RX ಅಂದರೆ ಸೌಂಡ್ ಸ್ಟಾರ್ಟ್ ಮಾಡಿದ್ರೆ ಅಡ್ರ ಅಡ್ರ ಆ ಬೈಕ್ RX sound ಎಷ್ಟಕ್ಕೆ ಅಂದರೆ ಕರೆಂಟ್ ಹೋದಾಗಲೇ ಮಾತಾಡಿದ್ದೀವಿ.
ಹ್ಮ್ ಹ್ಮ್. ಹಾಂ.
26,500 ಕರೆಂಟ್ ಹೋಗಿದ್ದು ನಾನು ಏನು ಮೊಬೈಲ್ ಲೈಟ್ಲೇ ಏನಿಲ್ಲ, ಬರೀ ಸೌಂಡಲ್ಲೇ ಪಕ್ಕ ಇದೇನಪ್ಪ, ಹಾಂ ಓಕೆ.
ನೋಡೇ ಇಲ್ಲ ನೀವು ಗಾಡಿನ. ಸೌಂಡನ್ನಷ್ಟೇ. ಹಾಂ. ಹಾಂ.
26,500 ರೇಟ್ ಫಿಕ್ಸ್ ಆಯಿತು.
ಹ್ಮ್.
ಬೆಳಗ್ಗೆ ನೋಡ್ತೀವಿ ಮಡ್ ಗಾರ್ಡ್ ಕಿತ್ತು ಹೋಗಿದೆ, ಫುಲ್ಲು ತುಕ್ಕಿಡ್ದೋಗಿದೆ, ರಿಮ್ ಎಲ್ಲ ತುಕ್ಕಿಡ್ದೋಗಿದೆ.
ಹಾಂ. <chuckles> ಹಾಂ.
ಒಟ್ಟು RX ಚೆನ್ನಾಗಿದೆ, ಇಂಜಿನ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟು ಮೇಡಮ್ ನನಗೇನಿಲ್ಲ, ಮೇಡಮ್ ಹೇಳಿದ್ರೆ ಅವ್ರು ದುಡ್ಡು ಕೊಡ್ತಾರೆ, ನನಗೇನಕ್ಕಿದು ಅಂತೇಳಿ.
ನಿಮ್ಗೆ ಬೇಡ ಅನ್ಸ್ಲಿಲ್ವಾ ಅದನ್ನ ನೋಡ್ಬಿಟ್ಟು ಎಲ್ಲ? <chuckles> ಹಾಂ.
ಮೇಡಮ್ ಗಾಡಿ ತೊಗೊಂಡು ಬಂದೀನಿ, 26,500 ರೂಪಾಯಿ ಕೊಡಿ. ಇದೇನಪ್ಪ ಹಿಂಗಿದೆ ಇದು ದಿನೇಶ್ ಅವರೇ, ಮಡ್ಗಾಡಿಲ್ಲ ರಿಂಗಿಲ್ಲ, ರಿಪೇರಿ ಮಾಡಿಸ್ಬೇಕು, ರಿಪೇರಿ ಮಾಡಿಸ್ಕೊಂಬ ಫಸ್ಟ್ ಇದ್ರ ಕಾಸು ಕೊಡಿ ಅಂದೆ.
ಹ್ಮ್.
ಪಪ್ಪ ಅಂತ ಹೋದರು.
ಹ್ಮ್.
ಪಪ್ಪ ಅಂತ ಹೋಗಿ ಮೇಲಿಂದ ಟಕ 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 ಟಕನ ಇಳಿದ್ರು. ಆ ಮಾಡ್ಲಿಂಗ್, ಆ ಸ್ಟೈಲು, ಹೈಟಿಗೂ, ಆ ಎಮ್ಮನ ವಾಕಿಂಗ್ ಸ್ಟೈಲ್ಗೂ 26,000 ತಂದು ಕೈಗಿಟ್ಟು ದುಡ್ಡು.
ಹ್ಮ್ ಹ್ಮ್.
26,000 ರೂಪಾಯಿ ಕೈ ಇಟ್ಟಿದ ತಕ್ಷಣ ನನಗೆ ಇದೇನೋ ನಿಜಾನ ಸುಳ್ಳ, ಎಮ್ಮ ಹೇಳಿದ್ನಿ ಸತ್ಯ ಆಗೋಯ್ತಲ್ಲ ಅಂದ್ಬಿಟ್ಟು ಸೀದಾ ಹೋಗಿ ಅವ್ನಿಗೆ 26,000 ದುಡ್ಡು ಕೊಟ್ಟೆ.
ಹ್ಮ್. ಕೊಟ್ರು.
ಕೊಟ್ಟಾಯಿತು. ಮೇಡಮ್ ರಿಪೇರಿಗೆ ದುಡ್ಡು ಬೇಕು, ರಿಪೇರಿ ಮಾಡಿಸ್ಕೊಂಡು ಬಂದು ಹೇಳಿ ಎಷ್ಟಾಗದೆ ಕೊಡ್ತೀನಿ.
ಓ, ರಿಪೇರಿಗೂ ದುಡ್ಡು ಕೇಳಿದ್ರಾ?
ದುಡ್ಡಿಲ್ಲ ನನ್ನ ಹತ್ರ.
ಹಾಂ.
ದುಡ್ಡಿತ್ತು ಅಂದರೆ ನಾನು ಕೆಲಸ ಮಾಡಿದ ದುಡ್ಡು ತೊಗೊಳ್ಳೋ ಅಷ್ಟು ನಾನು ಇನ್ನೂ ದುಡ್ಡಿರೋ ವ್ಯಕ್ತಿ ಆಗಿರಲಿಲ್ಲ ಅವಾಗ.
ಓಕೆ. ಓಕೆ.
ದುಡಿಯೋದು ಊರ ಕಡೆಗೆ ಮಕ್ಕಳೇ, ನಮ್ಮ ಅಮ್ಮಂಗೆ ಅಪ್ಪಂಗೆ ಮನೆ ಕಡೆ ನೋಡ್ಕೊಳ್ಳೋಕ್ಕೆ ಒಂದು ಇಷ್ಟೊಂದಿತ್ತು.
ಹ್ಮ್.
ಹಾಂ, ಆವಾಗಲೇ 8,500 ರೂಪಾಯಿ ಖರ್ಚಾಗಿ ರಿಪೇರಿ, ಫ್ರಂಟ್ 8,500 front mudguard, front back tyre, shock absorber, ಇನ್ನೇನೇನೋ ಸೀಟು ಗಿಡಲ್ಲಿ 8,500.
ರಿಪೇರಿಗೆ 8,500 ಆಯ್ತಾ? ಹ್ಮ್.
ಮೇಡಮ್ 8,500 ಆಗಿದೆ, ರಿಪೇರಿ ಆಗಿದೆ ಮೇಡಮ್.
ಹ್ಮ್.
ಹ್ಞೂ ತೊಗೊಂಡು ಬಂದುಬಿಡಿ. ಮತ್ತೆ 8,500 ಕೊಟ್ಟರು
ಹ್ಮ್ ಹ್ಮ್. ಒಟ್ಟು 35,000 ರೂಪಾಯಿ ಮೇಲೆ ಆಗಿದೆ.
ಅಂತ. ಆ ಬೈಕು ಆ ಖುಷಿ ಪಟ್ಟಂಥ ಅವರು ನನ್ನ ಬೈಕ್ ನನಗೆ ಕೊಡಿಸಿ ಅವ್ರು ಖುಷಿ ಪಟ್ಟಂಥವ್ರು. ಸೊ ಅದಕ್ಕೆ ನಾನು ಆ ಬೈಕ್ನ ಅಷ್ಟು ಜೋಪಾನವಾಗಿ ಕಾಪಾಡ್ತಿದ್ದೆ.
ಓ, ಇದು ನಿಮ್ಗೆ ಗುಟ್ಟು ಹಂಗಾದ್ರೆ.
ಇದು ನನ್ನ ಗುಟ್ಟು.
ಯಾಕೆ ನೀವು ಕೊಡ್ತಾ ಇರಲಿಲ್ಲ ಅಂತ ಇವಾಗ ಗೊತ್ತಾಯ್ತು ನನಗೆ.
ಟು ಬಿ ಫ್ರಾಂಕ್ಲಿ ಈಗೊಂದು ಎರಡು ಅವಾಗ ಹಾಕ್ಸಿ ಟೈರು, ಅದು ಯಾವುದೋ ಒಂದು ಟೈರ್, ಅದು ಯಾವುದಪ್ಪ ಟೈರ್ ಗೊತ್ತಿಲ್ಲ, MRF ಅಂತ ಕಾಣ, MRF back tyre full ಸೌದು ಬಾಲ್ಡಾಗಿ ಹೋಗಿತ್ತು.
ಹ್ಮ್.
ಬಟ್ ಒಂದು ಪಂಚರ್ ಆಗಿರಲಿಲ್ಲ. ನನಗೆ 3 ವರ್ಷ ನಾನೀಗ ಮಾರಿ ಅದು 1 ವರ್ಷ ಆಗಿದೆ ನಾನು ಮಾರಿಬಿಟ್ಟು.
ಪಂಚರ್ ಆಗಿ. ಹ್ಮ್.
ಅದು 2 ವರ್ಷದ ಹಿಂದೆ ನಾನು ಟೈರ್ ಚೇಂಜ್ ಮಾಡೋಣ ಅಂತ ಫುಲ್ ಬಾಲ್ಡ್ ಆಗಿದೆ ಅಂದ್ಬಿಟ್ಟು ಟೈರ್ ಚೇಂಜ್ ಮಾಡಿದೆ.
ಹ್ಮ್.
ಅದು ಇನ್ನೂ ಇಟ್ಕೊಂಡಿದ್ದೀನಿ, ಅದು ಫೋಟೋ ಇದೆ.
ಹ್ಮ್.
ಒಂದು ಪಂಚರ್ ಆಗಿರಲಿಲ್ಲ.
ಅಂದರೆ ಪಂಚರೇ ಆಗಿಲ್ಲ ಆ ಗಾಡಿ?
MRF tyre ಪಂಚರೇ ಆಗಿಲ್ಲ,
ಫ್ರಂಟ್ ವೀಲ್ ಆಗಲಿ.
ಫ್ರಂಟು ಆಗಿಲ್ಲ, ಬ್ಯಾಕು ಆಗಿಲ್ಲ.
ಓಕೆ.
ಎಲ್ಲೇ ದುಡಿದು ಗೊತ್ತಾ, ಒಂದು ಸಲ ಹೇಳಿದ್ನಲ್ಲ ನಿಮಗೆ, ನಾಲ್ಕು ನಾಲ್ಕು ಜನ ಹೀರೋಯಿನ್ಗೆ ನಾನು ಪರ್ಸನಲ್ ಮೇಕಪ್ ಅಂತ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ನೋ ಇಲ್ಲೋ ಗೊತ್ತಿಲ್ಲ.
ಹೌದೌದು, ಹೇಳಿದ್ರಿ.
ಅದು ಒಂದು ಫಸ್ಟು ಭಾವನಾ ನಮ್ಮ ಚಂದ್ರಮುಖಿ ಪ್ರಾಣಸಖಿ, ಆಮೇಲೆ ಎರಡನೇದು ಅನುಪ್ರಭಾಕರು, ಮೂರನೇದು ಚಾರ್ಲತಾ, ನಾಲ್ಕನೇದು ಶ್ರುತಿ.
ಹಾಂ ಹಾಂ. ಹ್ಞೂ ಹ್ಞೂ.
ಇವ್ರಿಗೆಲ್ಲರಿಗೂ ಮೇಕಪ್ ಮಾಡಿ 10 ನಿಮಿಷ ನೋಡ್ಕೊಂಡು ಚಾರ್ಲತಾಗೆ ನಂದಿ ಹಿಲ್ಸ್ಗೆ ಹೋಗ್ಬೇಕಾಯ್ತು ನಾನು ಟಚಪ್ ಒಂದು 2-3 ದಿನ.
ಹ್ಞೂ
ಇಲ್ಲಿಂದ ನಂದಿ ಹಿಲ್ಸಿಗೆ ಹೆಂಗೆ ಹೊಯ್ಯೋ ಅಂತ ಹೋಗ್ತಿದ್ದೆ.
ಹ್ಞೂ.
ಒಂದು ದಿನ ನನಗೆ ಗಾಡಿ ಕೆಟ್ಟೋಗಿಲ್ಲ, ಒಂದು ದಿನ ನನಗೆ ಪಂಚರ್ ಆಗಿಲ್ಲ ಗಾಡಿ.
ಹ್ಞೂ ಹ್ಞೂ.
ಲಕ್ಷ್ಮೀ ಗಾಡಿ ಅದು.
ಅದು ಹೆಂಗೆ ಸರ್ ಮೇಂಟೈನ್ ಮಾಡ್ತೀರಿ? ಅಂದರೆ ಇವಾಗ ನೀವು ಇಲ್ಲಿಂದ ಅಲ್ಲಿ ಅಲ್ಲಿ ನಾಲ್ಕು ನಾಲ್ಕು ಹೀರೋಯಿನ್ಗಳಿಗೆ ಹೋಗಿ ಮೇಕಪ್ ಮಾಡೋದಂದರೆ ಒಂದೇ ದಿವಸ ಇರ್ತಿತ್ತ ಅದು?
ಅಂದರೆ ಎಲ್ಲ ಒಂದು 4 ಶೂಟಿಂಗ್ ಒಂದೇ ದಿನ.
ಓಕೆ. ಹ್ಞೂ
ಸ್ನೇಹಲೋಕ, ಈ ಕಡೆ ಇನ್ಯಾವುದೋ ಒಂದು ಆನಂದ್ ಪಿ ರಾಜದು, ಭಾವನಾಗೆ ಆನಂದ್ ಪಿ ರಾಜದು ಒಂದು ಪಿಕ್ಚರು, ಚಾರುಲತೆಗೆ ಇದು ಹಬ್ಬ ಅಂತ ಒಂದು ಪಿಕ್ಚರು, ದೊಡ್ಡ ದೊಡ್ಡ ಲೆಜೆಂಡ್ರಿ ಅಂಬರೀಷ್ ಅಣ್ಣ, Vishnu sir, Devaraj sir, Shashikumar sir, Ramkumar sir, ಎಲ್ಲರೂ ಒಂದೊಂದು ಕಾಂಬಿನೇಷನ್ನು.
ಹ್ಞೂ ಹ್ಞೂ ಹಬ್ಬ. ಹ್ಞೂ ಹೌದು. ಅಂದರೆ ಅಲ್ಲಿ ತುಂಬ ಮೇಕಪ್ ಮ್ಯಾನ್ಗಳು ಇರ್ತಾರಲ್ಲ, ನಿಮ್ಮನ್ನೇ ಯಾಕೆ ಇದು ಮಾಡಿದ್ರು?
ನಾನು ಪರ್ಸ್ನಲ್ ಮೇಕಪ್, ನನಗೆ ಪರ್ಸ್ನಲ್ ಮೇಕಪ್ಪನ್ನಾಗಿ ಅವು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ರು. ಅವಾಗ ಏನೋ ಗೊತ್ತಿಲ್ಲ, 4 ಜನನೂ ನಾನೇ ಬೇಕಂತಿದ್ರು ಪಾಪ.
ಯಾರು?
ಅವಾಗ ಒಳ್ಳೆ ಅದು ನನ್ನ ಟೈಮ್ ಚೆನ್ನಾಗಿತ್ತು ಅನ್ನೋದಕ್ಕಿಂತ ಒಳ್ಳೆ ಕೆಲಸ.
ಓಕೆ. ಅಂದರೆ ಅಲ್ಲಿ ಯಾರು, ಚಾರುಲತಾ ಮೇಡಮ್ ಅವರು?
ಚಾರುಲತಾನು 2V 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 ಅಂತ ಮಾಡಿದ್ವಿ.
ಓ, ಅಲ್ಲಿಂದ.
ಅಲ್ಲಿಂದ ನನಗೆ ಪರ್ಸ್ನಲ್ ಮೇಕಪ್ ಏನು ಬೇಕು, ಒಂದು ಸರಿ ಮೇಕಪ್ ಮಾಡಿದ್ರೆ ನಾನೇ ಫಿಕ್ಸ್ ಆಗಿಬಿಡುವೆ ಅಲ್ಲಿ.
ಓಕೆ, ಇಷ್ಟ ಆಗ್ತಿತ್ತಲ್ಲ.
ಭಾವನಾ ಅವ್ರಿಗೆ ನಾನು ಪರ್ಸ್ನಲ್ ಮೇಕಪ್ ಮ್ಯಾನಾಗಿ, ಶ್ರುತಿ ಅವ್ರಿಗೆ ಒಂದು ಪಿಕ್ಚರ್ ಸ್ನೇಹಲೋಕ ಅಂತ ಅನುಪ್ರಭಾಕರ್ಗೆ ಮಾಡಿದೆ ಫಸ್ಟು.
ಹೌದು.
ಅದು ನೋಡ್ತಾ ಅವ್ರು ಅವಾಗ ಮದುವೆ ಆಗಿದ್ದರು, ಶ್ರುತಿ ಮೇಡಮು ಮತ್ತು ಮಹೇಂದ್ರ ಸರ್ ಮದುವೆ ಆಗಿದ್ದರು ಅವಾಗ.
ಹಾಂ ಹಾಂ.
ಆವಾಗ ನೋಡಿ ಚೆನ್ನಾಗಿ ಮಾಡ್ತೀಯಪ್ಪ ಅಪ್ಪಾಜಿ, ನೀನು ನನಗೆ ಪರ್ಸ್ನಲಾಗಿ ಬರಬೇಕು ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ಅನ್ನೋರು.
ಅಪ್ಪ, ಓಕೆ.
ಅದ್ರ ಜೊತೆ ಮತ್ತು ಇವ್ರದ್ದು ಮಹಾತ್ಮ ಅಂತ ಒಂದು ಪಿಕ್ಚರ್ ಮಾಡಿದ್ವಿ, ರವಿಚಂದ್ರ ಸಾಯಿ ಕಮಲ್ ಅವ್ರದ್ದು, ರವಿಚಂದ್ರನ್ ಸರ್ ಶ್ರುತಿಗೆ.
ಸಾಯಿ ಕುಮಾರ್ ಅವ್ರದ್ದು. ಶ್ರುತಿ ಅವರು. ಹ್ಞೂ.
ಅವ್ರ ಮಜಾ ಚೆನ್ನಾಗಿತ್ತು. ಡೈಲಿ 2 ಅವರ್ ಶೂಟಿಂಗು, 6 ಗಂಟೆ ಬರೋರು, 8 ಗಂಟೆಗೆ ಹೊಟ್ಟೋಗೋರು.
ಓಕೆ. ಯಾರು?
Ravi sir, Shruti madam daily 2 hours ಅಷ್ಟೇ ಡೇಟು.
ಓಕೆ.
ರವಿ ಸರ್ ಕೊಟ್ಟರೆ 2 ಅವರ್ಸ್.
ಹ್ಞೂ ಹ್ಞೂ
ಆವಾಗ ಅಲ್ಲೊಂದು ಮೇಕಪ್, ಅಲ್ಲಿ ನಾನು ಪರ್ಸ್ನಲ್ ಮೇಕಪ್ ಮ್ಯಾನ್. 4-4 ಸಿನಿಮಾ ಮಾಡ್ತಿದ್ದೆ ಆ ಗಾಡಿ ಇಟ್ಕೊಂಡು.
ಹ್ಞೂ ಹ್ಞೂ.
ಟೈಮ್ ಪಿಕಪ್ ಮಾಡ್ತಿತ್ತು ಆ ಗಾಡಿ ನಂದು.
ಓಕೆ. ಹ್ಞೂ ಹ್ಞೂ. ಅವಾಗೇನು ಬಸ್ಗಳೆಲ್ಲ ಫೆಸಿಲಿಟಿಗಳಿರಲಿಲ್ಲ, ಕಾರ್.
ಬಸ್ಸು ಇಲ್ಲ ಕಮ್ಮಿ, ಆಮೇಲೆ ಇಷ್ಟೊಂದು ಟ್ರಾಫಿಕ್ಕು ಇರ್ತಿರ್ಲಿಲ್ಲ, ಟ್ರಾಫಿಕ್ ಕೂಡ ಎಂತ ಏನೂ ಇರಲಿಲ್ಲ ಆವಾಗ.
ಹ್ಞೂ ಹ್ಞೂ
ಪ್ರಾಬಬ್ಲಿ 98 99 ಇಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್.
ಹ್ಞೂ.
2000ನೇ ಇಸ್ವಿನಲ್ಲಿ ಅಪ್ಪು ಸರ್ ಹೀರೋ ಆಗೋ ಒಂದು ಕಾರ್ಯಕ್ರಮ, ಅವಾಗ ಆ್ಯಡೆಲ್ಲ ಮಾಡ್ತೀವಿ. ಆವಾಗಿಂದ ನಾನು ಹೀರೋಯಿನ್ಗೆಲ್ಲ ಪರ್ಸ್ನಲಾಗಿ ಅಟೆಂಡ್ ಮಾಡ್ತಿರ್ಲಿಲ್ಲ, ಎಲ್ಲ ಚೂಸಿಯಾಗಿ ಕೆಲಸ ಮಾಡ್ತಾರೆ.
ಆಮೇಲೆ ಬಿಟ್ಬಿಟ್ರಾ?
ಆಮೇಲೆ ಬಿಟ್ಬಿಟ್ಟೆ ಅನ್ನೋದಕ್ಕಿಂತ ಆಮೇಲೆ ಇವರಿಬ್ಬರು ಬಂದಲ್ಲ, ರಕ್ಷಿತಾ ರಮ್ಯ ಇಂಡಸ್ಟ್ರಿಗೆ, ಅವ್ರದ್ದೆಲ್ಲ ಸ್ವಲ್ಪ ಬಿಸ್ನೆಸ್, ಅವರು ಸಿನಿಮಾ ಇದೆಲ್ಲ ಕಮ್ಮಿ ಆಗ್ತಾ ಬಂತು, ಇವ್ರು ಬ್ಯುಸಿ ಆಗ್ತಾ ಬಂದರು.
ಓಕೆ. ಓಕೆ.
ಸೊ ಈ ಕಡೆ ಈ RXನ ಕತೆ ಅದರೊಂದು ತುಂಬ ನನಗೆ, ನಾನು ಇವತ್ತು ಒಂದು ಲೆವೆಲಿಗೆ ಬರೋಕ್ಕೆ ಅದು ಅಷ್ಟು ದುಡ್ಡು ಸಂಪಾದನೆ ಮಾಡಿಕೊಟ್ಟಂಥ ಒಂದು ಬೈಕ್.
ಹ್ಞೂ ಹ್ಞೂ.
ಎಷ್ಟು ಸರಿ ಆಕಾಶ ಕೈಗೆ ಸಿಕ್ತು ನಂಗೆ ಅಂದ್ಕೊಂಡಿದ್ದೆ. ಆವಾಗ ಖುಷಿ ಆಯಿತು, ತುಂಬ ಖುಷಿ ಆಯಿತು ನನಗೆ. ಆ ಸುಸ್ತು, ಆ ಕೆಲಸ ಮಾಡಿದ್ದೀನಿ ಅವ್ರ ಜೊತೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ, ಅಷ್ಟೊಂದು ಜೋಶಲ್ಲಿದ್ದೆ. ಭಕ್ತಾಂಬರೀಷ ಅಂತ ಒಂದು ಸ್ಕ್ರಿಪ್ಟ್ ರೆಡಿ ಆಗ್ತಾಯಿದೆ, ಎಲ್ಲ ಆಲ್ರೆಡಿ ಆ ಕೆಲಸ ನಡೀತಾ ಇದೆ. ರಘುನಂದನ್ ಏನು ಪ್ರೋಗ್ರಾಮ್ ಕೊಡ್ತಾರೋ ಡೈರೆಕ್ಟರ್ ಮಾಡಬೇಕು. ಈವನ್ ಶಬ್ದವೇದಿನಲ್ಲೂ ಕೂಡ ಜಗಳ ಆಗಿದೆ ಡೈರೆಕ್ಟರ್ಗೂ ರಘುನಂದನ್ ಅವ್ರಿಗೂ. ಈ ರಘುನಂದನ್ ಯಾರು ಅಂತಂದರೆ, ರಘುನಂದನ್ನು ನಮ್ಮ ರಜನಿಕಾಂತ್ ಸರು ತುಂಬ ಇಬ್ಬರು ಒಂದೇ ಕ್ಲಾಸ್.